ಉಳ್ಳಾಲ ಬೈಲಿನ ಶ್ರೀ ವೈದ್ಯನಾಥ ನಗರ ಸಮಸ್ಯೆಗಳ ಆಗರವಾಗಿದೆ. ಹಲವಾರು ಮನೆಗಳಿದ್ದು ಈಗ ಜನನಿಬಿಡ ಪ್ರದೇಶವಾಗಿದ್ದರೂ ಮೂಲಭೂತ ಸಮಸ್ಯೆಗಳಿಲ್ಲದೆ ಜನತೆ ಆತಂಕ ಪಡುವಂತಾಗಿದೆ. ಈ ಬಗ್ಗೆ ಸ್ಥಳೀಯರು ಮಾಧ್ಯಮ ಮಂದಿಯ ಮೂಲಕ ದೂರಿದ್ದಾರೆ.
ವೈದ್ಯನಾಥ ಒಂದನೇ ಅಡ್ಡ ರಸ್ತೆದ ನಮ್ಮ ಮುಲ್ತ ರೋಡ್ದ ವಿಷಯ ಎಂಕ್ಲು ಮಾತೆಲ್ಲ ಬೈದೇರು ಭಾರಿ ಸಮಸ್ಯೆ ಒಂದುಂಡು.
ಸ್ಥಳೀಯರಾದ ರೋಹಿದಾಸ್ ಬಂಗೇರ, ಮಾಧವಿ ಉಳ್ಳಾಲ, ಆರ್ ಕೆ ಉದಯಕುಮಾರ್ ಮುಂತಾದವರು ತಮಗಾದ ಸಮಸ್ಯೆಗಳ ಬಗ್ಗೆ ತಿಳಿಸುತ್ತಾ ಆದಷ್ಟು ಶೀಘ್ರದಲ್ಲಿ ಪರಿಹರಿಸುವಲ್ಲಿ ಶಾಸಕರು, ಜನಪ್ರತಿನಿಧಿಗಳು ಗಮನಹರಿಸಬೇಕೆಂದು ಆಗ್ರಹಿಸಿದ್ದಾರೆ.
ಸುಮಾರು ಪದ್ರಾಡು ವರ್ಷ ಆಂಡ್ ಈ ಜಾಗೆಗ್ ಮಾತ ಬತ್ತದ ಎಂಕ್ಲು ಒಂಜಿ ಮನೆ ಮಲ್ತ್ನಾಗ ಆಜಿ ವರ್ಷ ದುಂಬು ಎಂಕ್ಲು ಒಂಜಿ ಇರುವ ಇರ್ನೂರು ಮೀಟ್ರ್ ಎಂಕ್ಲು ಮೂಲು ಅಲ್ತ ದೆತ್ತ್ ಪೋತೆರ್. ಆಂಡ ಮಲ್ತಿನ ಕಾಲ ಐವ ಮೀಟ್ರ್ ಮಾತ್ರ. ಅವು ಆದಿತ್ತೊಂಜಿ ಐನು ವರ್ಷ ಆಂಡ್. ಆಂಡ ಎಂಕ್ಲು ಏತ್ ಮನವಿ ಕೊರ್ಂಡಲ ಎಂಕ್ಲು ಸ್ಥಳೀಯ ಪ್ರತಿನಿಧಿಗಳೇ ಮಾತ ಮನವಿ ಕೊಡ್ತಾ. ಆಂಡ ಏರ್ಲ ಇಂದೆತ ವಿಷಯದ ಒಂಜಿ ಆತೊಂಜಿ ಮನ್ ಒಂಜಿ ಏನು ಗಣ ದೆತ್ತೊಂದಿಜೆರ್, ಮುತ್ತೂರು ದೆತ್ತೊಂದಿಜೆರ್. ಆಯ್ನಾತ್ ಬೇಗ ಒಂಜಿ ರೋಡ್ದ ವಿಷಯ ಮಸ್ತ್ ಜನ ನೆಟ್ ಬಾರಿ ಉಪದ್ರವ ಉಂಡು. ಪ್ರಾಯದಕ್ಲು ಜೋಕ್ಲು ಬೊಕ್ಕ ಗಾಡಿ ಮಾತ ಪೋಯೆರೆ ಆವೊಂದಿಜ್ಜಿ. ಅಂಚ ನೆತ್ತ ಏರ್ ಉಳ್ಳೆ ಅಧಿಕಾರಿನಕ್ಲು ಪ್ರತಿನಿಧಿಗಳು ಕೂಡಲೇ ನೆಕ್ಕೊಂಜಿ ತಕ್ಷಣ ಸ್ಪಂದನೆ ಮಲ್ಪೊಡೊಂದು ಎಂಕ್ಲು ಕೇನೊಂದುಲ್ಲ.
ಉಳ್ಳಾಲ ನಗರಸಭೆದ ಉಳ್ಳಾಲ ಬೈಲು ಒಂದನೇ ಅರ್ಧ ರಸ್ತೆ ಈ ಒಂಜಿ ರಸ್ತೆ ಸುಮಾರು ಪದ್ನಾಲ್ಕು ವರ್ಷ ದುಂಬು ಕನ್ವರ್ಷನ್ ಆದ್ ಇತ್ತೆ ಎಂಕ್ಲೆಗ್ ಪದ್ನಾಲ್ಕು ವರ್ಷಡು ಒಂಜೇ ಒಂಜಿ ಮೂಲ ಸೌಕರ್ಯ ಕೊರಂದಿನ ಉಳ್ಳಾಲ ನಗರಸಭೆಟ್ ಎಂಕುಲು ಕೇನ್ನೆ ಪಂಡ ಎಂಕ್ಲೆ ಒಂಜಿ ಕನಿಷ್ಠ ನಡತು ಪೋಪುನ ಅಂಚಿನ ಒಂಜಿ ಸಾದಿ ಕೊರೊಡು ಪಂದ್ ನಿಕ್ಲೆ ಈ ಮೂಲ ಕೇನೊಂದುಲ್ಲ. ಅಂಚೆನೆ ಎಂಕುಲು ಕನ್ವರ್ಷನ್ ಮಲ್ಪುನಗ ಎಂಕುಲು ಕೆಲವೊಂಜಿ ಟ್ಯಾಕ್ಸನ್ನು ಶುಲ್ಕನ ಪತ್ತೊಂದು ಎಂಕುಲು ಶುಲ್ಕ ಆದ್ ಕನ್ವರ್ಷನ್ ಕೊರ್ನಾಗ ದಾದ ಪನ್ಪೆರ್ ಅಕುಲು ಕಟ್ಟಿಂಗ್ ಕೆಲವೊಂದು ಟ್ಯಾಕ್ಸ್ ದಾದ ಪನ್ಪೆರ್ ಕೇಂಡ ಪರಿಶೀಲನಾ ಶುಲ್ಕ, ಕೊಳಚೆ ಶುಲ್ಕ, ಅಭಿವೃದ್ಧಿ ಶುಲ್ಕ ಪಂಡ ನಾನಾ ಶುಲ್ಕನು ಎಂಕುಲು ಎಡ್ದು ದೆತೊನುವೆರ್. ಆ ಈ ಬೊಕ್ಕ ಶುಲ್ಕ ಪೂರ ದೆತೊಂದು ಪೂರ ಬಿಲ್ಡಿಂಗ್ ಕಟ್ಟಿ ಬೊಕ್ಕ ಐಕ್ ಎಂಕ್ಲೆಗ್ ಟ್ಯಾಕ್ಸ್ ದೆತೊನುವೆರ್. ಪ್ರತಿ ವರ್ಷ ಟ್ಯಾಕ್ಸ್ ಕಟ್ಟ ಕಟ್ಟದ ಎಂಕ್ಲ ಟ್ಯಾಕ್ಸ್ ಭಾರಿ ಮಲ್ಲ ಟ್ಯಾಕ್ಸ್ ಆವೊಂದು ಸುಮಾರು ಎಂಕ್ಲ ಈ ಒಂಜಿ ಎರಡು ಮುಪ್ಪ ಇಲ್ಲುಂಡು, ಮುಪ್ಪ ಡೋರ್ ನಂಬರ್ ಅಂಚಿನ ಬೈದಿನ ಈ ಏರಿಯಾಡು ಆ ಡೋರ್ ನಂಬರ್ದ ಕಾಸನ್ನು ಸೇರ್ಸಂದ್ರೆ ಎಂಕ್ಲ ಈ ತೋರ್ತು ಡೆವಲಪ್ ಆತು. ಆಂಡ ಎಂಕ್ಲ ಈ ಕಲೆಕ್ಟ್ ಮಲ್ತಿನ ಕ್ಯಾಶನ್ನು ಎಂಕ್ಲೆಗ್ ಕೊರಂದೆ ಬೇತೆ ಏರೆಗ ಕೊಡ್ತೇರು. ನಿಕ್ಲು ಪ್ರತಿನಿಧಿನಕ್ಲು ಅತ್ತೆ ಜನ ಮಿತ್ತದಾಕ್ಲು ದಾನ್ ಪೇರು ಎಂಕ್ಲ ಕಾಸು ಎಂಕ್ಲೆಗ ಕೊಡ್ಲೆ ಬಂದ್ರೆ ನಿಕ್ಲು ವಿಧಾನಸೌಧ ಲೋಕಸಭಾ ಸುಪ್ರೀಂ ಕೋರ್ಟ್ ಫೈಟ್ ಮಲ್ಪರು. ಅಂಕ್ಲ ಎಂಕ್ಲ ಉಳ್ಳಾಲ ಬಯಲದ ಒಂಜಿ ಈ ಒಂಜಿ ಪರಿಸ್ಥಿತಿ ನಿಕ್ಲು ಕೇನುದು ಕೊರ್ಪುಜಾರು. ಆಂಡ ನಿಕ್ಲ ಬೇತಕ್ಲ ಕಣ್ಣಿಗೆ ತೋಜಿನಿ ಎಂಕ್ಲ ಈ ಕಣ್ಣಿಗೆ ತೋಜಿಜಿ ಐನ್ ಸರಿ ಮಲ್ಪೊಡು.
ನಗರ ಫಸ್ಟ್ ಕ್ರಾಸ್ ಎಂಕುಲು ಸಾಧಾರಣ ಒಂಜಿ ಪದ್ನಾಲ್ಕು ಪದಿನೈದು ವರ್ಷದಿಂಚಿ ಜಾಗೆ ದೆಪ್ಪುನಾಗ ಅವು ಲೇಔಟ್ ಮಲ್ತೇರು. ಲೇಔಟ್ಗೆ ಇಲ್ಲು ಕಟ್ಟುನಾಗನೆ ನಮಕ್ ಮಸ್ತ್ ಟ್ಯಾಕ್ಸ್ ಕಾಸು, ಅವೇ ರೀತಿ ಕರೆಂಟ್ದ ಕೆ ಬಿಗ್ ನಮ್ಮ ಏತೋ ಎಕ್ಸ್ಪೆನ್ಸಿವ್ ಕೊರ್ದು ನಮ್ಮ ಇಲ್ಲು ಮಲ್ತದೀನಿ ಮುಲ್ಪ. ದಾದ ಪಂಡ ಒಂಜಿ ನೂದು ಮೀಟರ್ಲ ಒಂದು ನೂದು ಮೀಟರ್ದಾತ್ ರಸ್ತೆನ ಮಲ್ತದು ಆಜಿ ವರ್ಷ ಅಂಡ್ ಐಯೋ ಮೀಟರ್ ಐಡ್ದು ಬೊಕ್ಕ ಬಾಕಿದ ರೋಡನ್ನು ನೇರ್ದು ಒಂದು ಐನೇ ಎಂಕುಲು ರಡ್ನೇ ತಿಂಗಳು ಆನಾಗ ಈ ಬಾಕಿದ ರೋಡ್ ಮಲ್ತು ಕೊರ್ಪೆ ಪಂಡೇರು. ಏತೋ ವಯೋವೃದ್ಧಿರು ಬೂರ್ದು ಲಕ್ಕದು ಪೋದುಲೇರು ಈ ರೋಡುಡು. ಅಟ್ಲೀಸ್ಟ್ ಒಂಜಿ ಲೋಡ್ ಕಲ್ಲು ಪಾಡ್ಯಾರ ಎಂಕುಲು ಸಾಧಾರಣ ಪತ್ತು ಪದಿನೈದು ಅರ್ಜಿನ ನಮ್ಮ ಪೌರಾಯುಕ್ತರಿಗೆ ಕೊರ್ತ. ಅವೇ ರೀತಿ ಮುಲ್ತ ನೀರದ ಸಮಸ್ಯೆಗೆ ಸಮೇತ ಎಂಕುಲು ಪೌರಾಯುಕ್ತರಿಗೆ ಕೊರ್ತ. ಎಂಕ್ಲೆಗ್ ನೀರಿಜ್ಜಿ, ಒಂಜಿ ಕಸದ ಗಾಡಿ ಸಮೇತ ಎಂಕ್ಲೆಗ್ ರಡ್ಡು ದಿನ ಕೊರ ಬರ್ಪುನಂಚಿಂದ ವ್ಯವಸ್ಥೆ ಸಮೇತ ಇಜ್ಜಿ. ಎಂಕುಲು ಕೇನು ಎಂಕುಲು ವೈದ್ಯನಾಥ ನಗರ ಫಸ್ಟ್ ಕ್ರಾಸ್ದ ಜನತೆ ಎಂಕುಲು ದಾದ ಅನ್ಯಾಯ ಮಲ್ತದ, ಎಂಕ್ಲೆಗ್ ಕೇನುನ ಭರವಸೆ ಇಜ್ಜ ಪಣದ ಎಂಕುಲು ಕೇನುನಿ. ಅವೇ ರೀತಿ ಟ್ಯಾಕ್ಸ್ ಇತ್ತ ಒಂಜಿ ಮುಪ್ಪ ಇಲ್ಲು ಪಂಡೇರು ಸಾಧಾರಣ ಅಜಿಪ ಇಲ್ಲದಾತ ಟ್ಯಾಕ್ಸ್ ಎಂಕುಲು ಕಟ್ಟೊಂದುಲ್ಲ. ಮುರ್ತುಂಡ ಮುಲ್ಪದ ಕೌನ್ಸಿಲರ್ ರವಿ ಅದು ಉಲ್ಲೇರು ಅರಡ ಪನ್ನಾಗ ಪನ್ಪು ನಿಕಲ್ ಅಲ್ಪ ಆತ ಇಲ್ಲಿ ಇಜ್ಜಿ ಎಂಕುಲು ಐಕ್ ಕಾಂಕ್ರೀಟೀಕರಣ ಮಲ್ಪೆರ ಆ ಒಂದು ಇಜ್ಜಿ ಪನೊಂದುಲ್ಲೇರು. ಈತ್ ಜನ ಎಂಕುಲು ಖಾಲಿ ಒಂಜಿ ರೌಂಡ್ ಉಲ್ಲ ಸರ್. ಐಡ್ದು ಬೊಕ್ಕ ಎತೋ ಜನಕುಲು ಉಲ್ಲೇರು ಲಕ್ಕದಿಜೇರು, ಅಕುಲು ಬೈದಿಜೇರು ಇಡೇಗ್. ಆಂಡ ಎಂಕ್ಲೆಗ್ ಒಂಜಿ ಒಂಜಿ ಓವಾಣಲ ಒಂಜಿ ಮೂಲಭೂತ ಸೌಕರ್ಯನ ಕೊರೊಡು ಪಂಡದು ಎಂಕುಲು ಮನವಿ ಮಂತೊದುಲ್ಲ. ಉಂದುವೇ ಎಂಕುಲು ರಡ್ಡು ದಿನ ಬುಡ್ದು ಪುರಸಭೆಕ್ ಪೂರೆರ್ಲ ಪೋದು ತಹಸೀಲ್ದಾರ್ಗಾವಡು ಪುರಸಭೆಕ್ ಆವಡು ಒಂದು ಎಂಕುಲು ಸುರು ಹತ್ತು ಕೊರ್ಪುನಿ ಅಂಚಿಂತ ಪತ್ತು ಪದಿನೈದು ಅರ್ಜಿಲೇನ ಎಂಕುಲು ಕೊರ್ತಾ ಆಯ್ತ ಪ್ರೂಫ್ಲ ಎಂಕಲ್ಡ ಉಂಡು ಐನ ಪರಿಶೀಲನೆ ಮನ್ಪೊಲಿ.
ಎಲ್ಲ ಈ ರಡ್ಡರ ಮೂಜಾರು ವರ್ಷೋಡು ಏನಲ್ಲ ಮುಲ್ಪ ಇಲ್ಲ ಆತುಂಡು. ಅಂಚನೆ ಸುಮಾರು ವರ್ಷೋಡು ಮುಲ್ಪ ಭಾರಿ ಸಮಸ್ಯೆ. ಒಂಜಿ ರೋಡ್ದ ಸರಿಯಾದ ರೋಡ್ ಇಜ್ಜಿ, ಒಂಜಿ ಮಡ್ ರೋಡ್ ಪಾರ್ದೆರ್. ಮಡ್ ರೋಡ್ ಮುಲ್ಪ ಸಾಧಾರಣ ಕಮ್ಮಿಡ್ ಒಂಜಿ ಒಂಜಿ ಅಜಿಪ ಇಲ್ಲುಂಡು ಮುಲ್ಪ. ಬೊಕ್ಕ ದಾದ ಪಂಡ ಪ್ರತಿ ನಗರ ಸಭೆಗೆ ಇತ್ತು ಆಲ್ರೆಡಿ ಎಂಕುಲು ಸುಮಾರು ಒಂದು ಕೊರ್ದಾತುಂಡು, ಮನವಿ ಕೊರ್ದಾತುಂಡು, ತಹಸೀಲ್ದಾರೆಲ್ಲ ಕೊರ್ತಾ ಎಂಕುಲು, ಸಭಾಧ್ಯಕ್ಷರೆಲ್ಲ ಕೊರ್ತ. ಎಂಕುಲೊಂಜಿ ದಾದ ಪಂಡ ಒಂಜಿ ರೋಡ್ ಸಮಸ್ಯೆ ಪ್ಲಸ್ ಆಪೆದ ಮೇಟ್ ಎಂಕ್ಲೆಗ್ ಡ್ರೈನೇಜ್ ಇಜ್ಜಿ. ಡ್ರೈನೇಜ್ದ ನೀರು ಪೂರ ಅವ್ಲು ತೋಡು ಜತ್ತದು ಮೂಲು ಬತ್ತದ ಜಿಂಜುನು ಮುಲ್ಪ ಮುಲ್ಪ ಇಂದಾಪಿನಿ ನೀರು ಎರಿಕೆ ಆಪಿನಿ ಮುಲ್ಪ. ಪ್ಲಸ್ ಇಂಜಿನ ಮಲ್ಲ ರಾಜಕಾಲುವೆನು ಅವಳು ಅಡ್ಡ ಕಟ್ಟದೇರು, ಅಡ್ಡ ಕಟ್ಟದು ಅವು ಸರಿ ಅವಳ ಸಮಸ್ಯೆನೆ ಅವಳ ಆಯ್ತು ನೀರು ಕರೆಕ್ಟಾದ ನೀರು ಪಾಸ್ ಒಂದಿಜ್ಜಿ. ಆಲ್ರೆಡಿ ಜನ ಐಕ್ ಒಂಜಿ ಹಿಸ್ಟ್ರಿ ಉಂಡು. ರಾಣಿ ಹಬ್ಬನ ಅಬ್ಬಕ್ಕನ ಕಾಲಡ್ ಅಬ್ಬಕ್ಕ ಬತ್ತದ ಮುಲ್ಪ ಸರಕು ಮುಲ್ಪ ಜಪ ಒಂದು ಇತ್ತರ ಪನ್ಪಿನ ಒಂಜಿ ಎಂಕ್ಲೆಗ್ ಹಿಸ್ಟ್ರಿ ಎಂಕ್ಲೆಗ್ ಗೊತ್ತಾವೊಂದುಂಡು. ಅವಳು ಅವಳು ಅಲ್ಪ ಬ್ಲಾಕ್ ಮಲ್ತದ್ದು ಅವೆಲ್ಲ ಸರಿಯಾದ ನೀರು ಪಾಸ್ ಆವೊಂದಿಲ್ಲ ಕಾರಣ ಅವೆಲ್ಲ ಒಂಜಿ ಅವಳ ಒಂಜಿ ಪ್ರಾಬ್ಲಮ್ ಉಂಡು. ಬೊಕ್ಕ ಒಂಜಿ ಜನ ಪಂಡಗ ಒಂಜಿ ಎಲ್ಲಿಯ ಎಂಕ್ಲ ಒಂಜಿ ಚರಂಡಿದ ಉಂಡು, ಅವಳ ಸರಿ ಚರಂಡಿಲ ಅವಳ ಒಂಜಿ ಬಂದ್ ಮಲ್ಪೊಡು ಒಂಜಿ ಅವಳ ಎಂಕ್ಲೆಗ್ ಈ ಡ್ರೈನೇಜ್ ಪೂರ ಮಸ್ತ್ ಸ್ಮೆಲ್ ಬರೋದುಂಡು. ಇಲ್ಲಿಗೆ ಮತ್ತೆ ಸರಿಯಾದ ವ್ಯವಸ್ಥೆ ಇಜ್ಜಿ, ಇಲ್ಲಿ ಎಂಕ್ಲೆಗ್ ಮಸ್ತ್ ಸ್ಮೆಲ್ ಬರ್ಪಿನ ಅಂಚಾದ ಆರೋಗ್ಯ ಸಮಸ್ಯೆ ಎಲ್ಲ ಎಂಕ್ಲೆಗ್ ಸಮಸ್ಯೆ ಕಾಡೊಂದುಂಡು ಮುಲ್ಪ. ಬೊಕ್ಕದಾದ ಪಂಡ ಒಂಜಿ ಇತ್ತೆ ಎಂಕ್ಲು ಎನ್ನ ಎಂಕ್ಲು ಒಂಜಿ ಆಲ್ರೆಡಿ ಇತ್ತೆ ಮಸ್ತ್ ಒಂಜಿ ಪತ್ತು ಪದಿನೈದು ನಿವೇದನ ಕೊರ್ದಾತುಂಡು. ಒಂಜಿ ನಗರಸಭೆ ಕಾವಡು ಸಂಬಂಧಪಟ್ಟನ ಅಧಿಕಾರಿನಾಗ್ಲೆಗ್ ಕಾವಡು ಕಾಂಕ್ರೀಟ್ ಮಲ್ಪೆರೆ ಪಂದ್ ಎಂಕ್ಲು ಒಂದು ಕೊರ್ತ. ನಮ್ಮ ಎಂಕ್ಲ ಮುಲ್ಪದ ಕೌನ್ಸಿಲರ್ ರವಿಗ್ ಪಂತ ಬೊಕ್ಕ ಎಂಕ್ಲೊಂಜಿ ಇತ್ತೆ ಸಭಾಧ್ಯಕ್ಷರಡಲ ಒಂಜಿ ಯು ಟಿ ಖಾದರ್ ಮುಲ್ಪದ ನಮ್ಮ M L A U T Khader ಆರೆಡಲ ಎಂಕ್ಲೊಂಜಿ ಮನವಿ ದಾದ ಪಂಡ ಸರ್, ದಯಮಲ್ತದ ಎಂಗ್ಲೆಗ್ ಮುಲ್ಪದ ಒಂಜಿ ವ್ಯವಸ್ಥೆಗೆ ಎಂಕ್ಲೆಗ್ ಒಂಜಿ ಸ್ಪಂದಿಸೋಡು ಇರು.
ಯಾನ್ ಉಳ್ಳಾಲ ಬೈಲ್ದ ನಿವಾಸಿ. ಯಾನ್ ಬತ್ತುದು ಒಂಜಿ ನಾಲ್ ತಿಂಗೊಲಾಂಡ್. ಮುಲ್ಪ ನೀರು ರೋಡ್ ಮಾತ ಎಂಕ್ಲೆಗ್ ಐತ ವ್ಯವಸ್ಥೆನ್ ಒಂಜಿ ಮಂತ್ ಕೊರೊಡು ಪಂಡುದು ಯಾನ್ಲ ನಿಕಲ್ಡ ಮನಪೂರ್ವಕವಾದ್ ಮಾತ ನಗರಸಭೆತ ಪದಾಧಿಕಾರಿನಕಲ್ಡಲ ಐತ ಮುಖ್ಯಸ್ಥರ್ನಕಲೆಲ ಮಾತೆರ್ಲ ಯಾನ್ ಈತೆ ಕೇನೊಂದುಲ್ಲೆ.